ಚಲೋ ಅದ್ರಿ.
ಹಾಂ.
ನಮಸ್ಕಾರ ಎಲ್ಲರಿಗೂ, ಗ್ರೇಪ್ ಗ್ರೇಪ್ ಯೂಶು ಈ ಗ್ರೇಪ್ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಈ ಪ್ಲಾಟ್ನಾಗ ಏನಪ್ಪಾ ಅಂದ್ರೆ ಬೆಟ್ರೋ ಡಿ ಬೇಟ್ರೊಡಿಪ್ಲೊಡಿಯಾ ಬಗ್ಗೆ ತಿಳ್ಕೊಬೇಕು. ಬೇಟ್ರೊಡಿಪ್ಲೊಡಿಯಾ ಅಂದ್ರೆ ಏನು? ಇಲ್ಲಿ ಸ್ವಲ್ಪ ತೊಗೊಂಬರ್ರಿ ಕ್ಯಾಮ್ರಾ ತೋರಿಸ್ಬೇಕು. ಬೇಟ್ರೊಡಿಪ್ಲೊಡಿಯಾ ಅಂದ್ರೆ ಇದೆ ನೋಡ್ರಿ. ಏನಪ್ಪಾ ಅಂದ್ರೆ ಈ ಸೈಡ್ ಪೂರ್ತಿ ಕಲರ್ ಐತಿ ಕಡ್ಡಿದು. ಈ ಕಡ್ಡಿ ಪೂರ್ತಿ ಈ ಕಡೆ ಈ ಸೈಡ್ ಎಲ್ಲ ಪೂರ್ತಿ ಮೆಚುರಿಟಿ ಆಗೈತಿ ಪೂರ್ತಿ. ಏನಪ್ಪ ಇಲ್ಲಿ ಹಿಡ್ಕೊಂಡು ಪೂರ್ತಿ ಇಲ್ಲಿ ತನಕ ಮೆಚುರಿಟಿ ಆಗೈತಿ. ವಾಪಸ್ ಇಲ್ಲಿ ನೋಡ್ಬೋದು ನೀವು, ಈ ಸೈಡ್ ಏನು ಕಲರ್ ಆಗಿಲ್ಲ. ಇದು. ಈ ಸೈಡ್ ಕಾಣತ್ತಲ್ರಿ, ಈ ಸೈಡ್ ಏನು ಪೂರ್ತಿ ಕಲರ್ ಆಗಿ ಇದಕ್ಕೆ ಬೇಟ್ರೊಡಿಪ್ಲೊಡಿಯಾ ಆತಾರು. ಈ ಬೇಟ್ರೊಡಿಪ್ಲೊಡಿಯಾ ಇದು ಆಗಕ್ಕೆ ಕಾರಣಗಳೇನು ಮತ್ತು ಇದಕ್ಕೆ ಉಪಯೋಗಗಳು ಏನು ಮಾಡ್ಕೋಬೇಕಂದ್ರೆ ಏನು, ಆಗಲ್ದಂಗೆ ತಡಿ ಹೆಂಗೆ ಮಾಡೋದು, ಮತ್ತು ವಾಪಸ್ ಹೆಂಗಪ್ಪ ಅಂದ್ರೆ ಯಾವ ಕಾರಣಕ್ಕೆ ಆಕೈತೆ ಅನ್ನೋ ಸ್ವಲ್ಪ ತಿಳ್ಕೊಂಡು ನಾವು. ಇದು ಆದ್ರೆ ಮುಂದೆ ಏನೇನು ಸಮಸ್ಯೆ ನಮ್ಮ ಪ್ಲಾಟ್ನಾಗ ಅಕ್ಟೋಬರ್ದಾಗ ಮುಂದೆ ಏನೇನು ಸಮಸ್ಯೆ ಹಾಕೋ ಅದನ್ನು ತಿಳ್ಕೊಬೇಕು. ಫಸ್ಟಿಗೆ ಏನಪ್ಪ ಅಂದ್ರೆ ಈ ಪ್ಲಾಟ್ ಒಳಗೆ ಇದು ಆಗಕ್ಕೆ ಸಮಸ್ಯೆ ಏನೋ ತಿಳ್ಕೊಬೇಕು ನಾವು. ಈ ಫಸ್ಟಿಗೆ ಈ ಪ್ಲಾಟ್ನ ಆಗಕ್ಕೆ ಸಮಸ್ಯೆ ಏನಪ್ಪ ಅಂದ್ರೆ ಸರಿಯಾಗಿ ಬಿಸಿಲು ಬೀಳದೆ ಇರೋದು. ಒಂದೇ ಫಸ್ಟ್ ಪಾಯಿಂಟ್ ಏನಪ್ಪ ಅಂದ್ರೆ ಸರಿಯಾಗಿ ಬಿಸಿಲು ಏನಪ್ಪ ಫುಲ್ ಈಗ ಈಗ ಅನ್ಬೋದು ನೀವು ಈಗ ಜಾಸ್ತಿ ಬಿಸಿಲು ಐತ್ಲಿ ಅಂತೇಳಿ, ಬಿಸಿಲು ಐತಿ. ಬಟ್ ಏನಪ್ಪ ಅಂದ್ರೆ ಈ ಪ್ಲಾಟ್ನ ನೋಡ್ಬೋದು ನೀವು, ಗರ್ದಿ ಆಟ ಐತೆ. ಸ್ವಲ್ಪ ತೊಂಬರ್ ಕ್ಯಾಮ್ರಾ. ಕಡ್ಡಿ ಒಳಗೆ ಸಿಕ್ಕಾಪಟ್ಟೆ ಕಡ್ಡಿ ಐತ್ರಿ. ಇದ್ರೊಳಗೆ ಒಪ್ಪಾರಿ ಸೈಡ್ ಬಿಸಿಲು ಬಿಡತ್ತಿ, ಈ ಕಡೆ ಸೈಡ್ ಬಿಸಿಲು ಬಿಡತ್ತಿದ. ಈ ಬಿಸಿಲು ಬಿಡೋದ ಸೈಡ್ ಆಗೈತ್ರಿ. ಈ ಸೈಡ್ ಈ ಸೈಡ್ದ ಬಿಸಿಲ ಈ ಕಡೆ ಬಿಸಿಲ ಇದಕ್ಕೆ ಸರಿಯಾಗಿ ಸಿಡಿದೆ, ಇದು ಬಂದಿಲ್ಲ ಇದಕ್ಕೆ. ಇವೆಲ್ಲ ಮರಿ ಆಗ್ಯಾವ ಇದಕ್ಕೆ. ಈ ಸಲ ಈ ಟೈ ಈ ಟೈಪ್ ಮರಿ ಆದ ತಕ್ಷಣ ಈ ಎಲ್ಲ ಈ ಕಡೆ ಹಂಗೆ ಉಳ್ಕೊಂಡ್ಬಿಟ್ಟೈತಿ. ಅದ್ರ ಸಲುವಾಗಿ ಏನು ಮಾಡೋದು, ಕರೆಕ್ಟಾಗಿ ಗಿಡ ಕಡ್ಡಿ ಕರೆಕ್ಟ್ ಕಾಯ್ಕೋಬೇಕು. ಕರೆಕ್ಟ್ ಕಾಯ್ಕೊಂಡ್ರೆ ಪೂರ್ತಿ ಪರ್ಫೆಕ್ಟ್ ಕಡ್ಡಿ ಮೆಚುರಿಟಿ ಆಕೈತಿ. ವಾಪಸ್ ನೆಕ್ಸ್ಟ್ ಇನ್ನೊಂದು ಏನಪ್ಪ, ಇನ್ನೊಂದು ಏನು ಕಾರಣಪ್ಪ ಅಂದ್ರೆ ಈ ಸಲ ಬೆ ಮತ್ತು ಇನ್ನೊಂದು ಹೆಂಗೆ ಪ್ಲಾಟ್ನಾಗ ನೈಟ್ರೋಜನ್ ಪ್ರಮಾಣ ಜಾಸ್ತಿ ಇರೋದು. ಈಗ ನೋಡ್ಬೋದು ನೀವು ಪ್ಲಾಟ್ನಾಗ ಈಗ ಇದು ಒಂದು ಎಂಬತ್ತು ತೊಂಬತ್ತಿನ ಪ್ಲಾಟ್ ಐತಿ. ತೊಂಬತ್ತಿನ ಪ್ಲಾಟ್ ಅಂದ್ರೆ ನೈಟ್ರೋಜನ್ ಅಂದ್ರೂ ಇದನ್ನು ಟಿಲ್ಟ ಜೀರೋ ಜೀರೋ ಎಲ್ಲ ಹಾಕಿ ಹೊಡೆದಾರ ಕರೆ, ಆದ್ರೂ ವಾಪಸ್ ನಮಗೆ ಎದ್ದೆ ಹೇಳತ್ತೈತಿ. ಈ ಥರ ನೈಟ್ರೋಜನ್ ಪ್ರಮಾಣ ಜಾಸ್ತಿ ಆದ್ರೂ ಇದೊಂದು ಬರತೈತಿ. ನೆಕ್ಸ್ಟ್ ವಾಪಸ್ ಇದೇ ಸಮಸ್ಯೆ ನಮಗೆ ಬೇಟ್ರೊಡಿಪ್ಲೊಡಿಯಾ ಈ ಪ್ಲಾಟ್ನಾಗ ಐತ್ಲೆ ಇರೋದ್ರಿಂದ ಇದೇ ಸಮಸ್ಯೆ ನಮಗೆ ಮುಂದೆ ಕಂಟಿನ್ಯೂ ಆಗಕೈತಿ. ಅಂದ್ರೆ ಕಂಟಿನ್ಯೂ ಅಂದ್ರೇನು, ಈ ಕಂಟಿನ್ಯೂ ಆಗೋದ್ರಿಂದ ಏನಾಕೈತಿ ಪ್ಲಾಟ್ನಾಗ ಏನಪ್ಪ ಅಂದ್ರೆ ಕಡ್ಡಿ ಸರಿಯಾಗಿ ಮೆಚುರಿಟಿ ಆಗಂಗಿಲ್ಲ. ಮೆಚುರಿಟಿ ಆಗಂಗಿಲ್ಲ ಅಂದ್ರೆ ಏನು, ಪ್ಲಾಟ್ನಾಗ ಇಲ್ಲಿ ಹಿಡ್ದ ಕಲರ್ ಏರ್ತೈತಿ. ಸ್ವಲ್ಪ ಕ್ಯಾಮ್ರಾ ಇಲ್ಲಿ ಇಷ್ಟು ಕಲರ್ ಏರ್ತೈತಿ, ಮತ್ತೆ ಇಲ್ಲಿ ಸ್ಟಾಪ್ ಆಗತ್ತಿ. ಈ ಕಡ್ಡಿ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಇಲ್ಲಿ ಆಗೈತೆ ನೋಡ್ರಿ. ಇದು ಕಲರ್ ಏರೈತಿ, ಇದು ಕಲರ್ ಆಗಿಲ್ಲ, ಮತ್ತೆ ಮುಂದೆ ಕಲರ್ ಏರತೈತಿ. ಇಲ್ಲಿ ಪೂರ್ತಿ ಕಲರ್ ಆಗೈತಿ, ಮತ್ತೆ ಇಲ್ಲೆಲ್ಲ ಕಲರ್ ಆಗೈತಿ, ಮತ್ತೆ ಇಲ್ಲಿ ಸೈಡ್ ಕಲರ್ ಆಗಿ ಈಚೆ ಕಡೆ ಈಚೆ ಕಡೆ ಪೂರ ಈಚೆ ಕಡೆ ಸೈಡ್ ಪೂರ್ತಿ ಪರಿಪೂರ್ಣ ಕಲರ್ ಆಗೈತಿ ಪೂರ್ತಿ. ಇದ ಇಲ್ಲಿ ಆಗಿಲ್ಲ, ಇಲ್ಲಿ ಐತಿ. ಈ ಥರ ಆಗೋದ್ರಿಂದ ಏನಾಗೈತಿ, ಕಡ್ಡಿ ಸರಿಯಾಗಿ ಮೆಚುರಿಟಿ ಆಗಲ್ಲ. ಕರೆ ಸರಿಯಾಗಿ ಮೆಚುರಿಟಿ ಆಗಲ್ಲ. ನಾಳೆ ನಮ್ಗೆ ಅಕ್ಟೋಬರ್ದಾಗ ಬಿಳಿ ಹೂ ಜಾಸ್ತಿ ಬಿಡುತ್ತೆ, ಕರಿಗೆ ಹೋಗ್ಬಿಡುತ್ತೆ ಪೂರ್ತಿ. ಅದನ್ನ ಪ್ಲಾಟ್ನಾಗ ಹೂ ನಿಂದ್ರಂಗಿಲ್ಲ. ಆದ್ರಿಂದ ನಾ ಏನು ಮಾಡಬೇಕಪ್ಪ ಅಂದ್ರೆ ಸರಿಯಾಗಿ ಏನಪ್ಪ ಅಂದ್ರೆ ಎರಡು ಕಡೆ ಬಿಸಿಲು ಸರಿಯಾಗಿ ಬಡಿಬೇಕು, ಮತ್ತು ಪ್ಲಾಟ್ನ ನೈಟ್ರೋಜನ್ ಪ್ರಮಾಣ ಕಮ್ಮಿ ಮಾಡಬೇಕು, ಪೊಟ್ಯಾಶ್ ಫಾಸ್ಫರಸ್ ಜಾಸ್ತಿ ಮಾಡ್ಬೇಕು. ಪೊಟ್ಯಾಶ್ ಫಾಸ್ಫರಸ್ ಜಾಸ್ತಿ ಮಾಡ್ಕೊಂಡ್ರೆ ಮತ್ತು ಇದರಿಂದ ಏನಾಕತಿ, ಇದ ಕಂಟಿನ್ಯೂ ಆಗಿ ಮುಂದುವರಿಯಾಕೈತಿ ಅಂದ್ರೆ ಪ್ಲಾಟ್ನಾಗ ಸರಿಯಾಗಿ ನಾಲಿಕಾರ ಮುಂದೆ ಅಕ್ಟೋಬರ್ ಚಾಟ್ನಾಗ ನಮ್ಗೆ ಹೂ ಕರತೈತಿ, ಒಂದೇದು ಬಿಳಿ ಹೂ ಬಿಡ್ತೈತಿ. ನೆಕ್ಸ್ಟ್ ವಾಪಸ್ ಏನಾಕತ್ತಪ್ಪ ಅಂದ್ರೆ ಪ್ಲಾಟ್ನಾಗ ಶುಗರ್ ಬರಂಗಿಲ್ಲ. ಈಗ ನೆಕ್ಸ್ಟ್ ನಾವು ಅಕ್ಟೋಬರ್ ಶುಗರ್ ಬರಲಿಲ್ಲ ರೀ, ಪ್ಲಾಟ್ ಮಾಲ್ ಹೊಂಡ್ಲಿಲ್ಲ ಅಂತ ಹೇಳ್ತಿಲ್ಲ, ಶುಗರ್ ಬರಂಗಿಲ್ಲ. ಶುಗರ್ ಬರೋದ್ರೆ ಬರ್ಲಿ ಬರಲ್ಕಾಗನ ಇದು ಈ ಥರ ಎಲ್ಲ ಕ ಪ್ರಾಬ್ಲಮ್ಗಳು ಕಾಣ್ತಾವೆ. ಈ ಪ್ರಾಬ್ಲಮ್ಗಳ ಸಂಬಂಧ ಇವರೆಲ್ಲ ನೋಡ್ಬೋದು ಇವು ಪ್ಲಾಟ್ನಾಗ ಕಸ ಹೆಂಗೆ ಬಿಟ್ಟಾರೆ, ಸ್ವಲ್ಪ ಹಿಡಿದ್ರಿ ಪ್ಲಾಟ್ಗಳಿಗೆ.
ಇಲ್ಲಿ ನೋಡ್ಬೋದು ನೀವು ಪ್ಲಾಟ್ನ್ಯಾಗ ಯಾವ ರೀತಿ ಕಸದ ಎಳ್ಸ್ಯಾರಪ್ಪ ಅಂದ್ರೆ, ಇದನ್ನ ಹಿಡಿದ್ರಿಂದ ಏನು ಕಾರಣ ಆಗೈತಪ್ಪ ಅಂದ್ರೆ, ಈ ಕಸ ಯಾಕೆ ಬಿಟ್ಟಾರಪ್ಪ ಅಂದ್ರೆ ಪ್ಲಾಟ್ನ್ಯಾಗಿಂದ ನೀರು ಜಾಸ್ತಿ ಆಗೈತಿ ಪ್ಲಾಟಿಗೆ. ನೀರು ಜಾಸ್ತಿ ಆಗಿ ಏನಪ್ಪ ಅಂದ್ರೆ ಇದು ನೀರು ಜಾಸ್ತಿ ಆದ್ರೂ ಆಕತಿ, ಈ ಕಡೆ ಜಾಸ್ತಿ ಕಮ್ಮಿ ಆದ್ರೂ ಈ ಸಮಸ್ಯೆ ಕಾಣ್ ಕಂಡು ಬರ್ತೈತಿ. ಅದರಿಂದ ಏನು ಮಾಡ್ಯಾರ ಇವ್ರ, ಈ ಪ್ಲಾಟ್ನಾಗ ಏನಿದು ಕಸ ಹೇಳತೈತಿ ಈಗ ಈ ಕಸ ಇದನ್ನ ಬಿಟ್ಬಿಟ್ಟಾರ ಪೂರ್ತಿ. ಅವ್ರು ಬಿಡೋದ್ರಿಂದ ಏನಾಗತಿ, ಬೇರೆ ಒಳಗೆ ಈಗ ಏನು ಇರ್ಲಿಕ್ಕಂದ್ರೆ ನೈಟ್ರೋಜನ್ ಪ್ರಮಾಣ ಜಾಸ್ತಿ ಹೋಗ್ತಿದ್ರಿಂದ ಪ್ಲಾಟ್ನಾಗ ನೈಟ್ರೋಜನ್ ಪ್ರಮಾಣ ಜಾಸ್ತಿ ಆಗಿ ಪ್ಲಾಟ ಚಿಗಿತೈತಿ. ಇದು ಈ ಕಸ ಹಿಡಿದ್ರಿಂದ ಏನಾಗತಿ, ನೈಟ್ರೋಜನ್ಕ ಮತ್ತು ಅದಕ್ಕೆ ಸರಿಸಮವಾಗಿ ಎರಡು ಕೆಲಸ ಮಾಡೋದ್ರಿಂದ ಕಸನೂ ಅರ್ಧ ನೈಟ್ರೋಜನ್ ಜಕ್ಕೋತೈತಿ, ಆಮೇಲೆ ದ್ರಾಕ್ಷಿನೂ ಅರ್ಧ ಜಕ್ಕೋತೈತಿ. ಈ ಜಕ್ಕೋದ್ರಿಂದ ಏನಾಗೈತಿ, ಪ್ಲಾಟ್ನಾಗ ಈಗ ಸ್ವಲ್ಪ ಕಮ್ಮಿ ಆಗೈತಿ. ಇದ ಇದು ಪೂರ್ತಿ ಕಮ್ಮಿ ಆಗ್ಬೇಕಪ್ಪ ಪ್ಲಾಟ್ನಾಗ, ಏನೂ ಆಗ್ಬಾರ್ದಪ್ಪ ಪ್ಲಾಟ್ನಾಗ. ಏನಪ್ಪ ಅಂದ್ರೆ ಇದಕ್ಕೆ ಯಾವ ರೀತಿಯಾಗಿ ಗೊಬ್ಬರ ಯಾವ ರೀತಿ ಬಿಟ್ಕೋಬೇಕು, ಆಮೇಲೆ ಸ್ಪ್ರೇ ಯಾವ ಮಾಡ್ಕೋಬೇಕು ಅನ್ನೋದಲ್ಲ ಯಾವ ಒಂದು ಒಂದು ಸಂಕ್ಷಿಪ್ತ ಒಂದು ಸ್ವಲ್ಪ ಹೇಳ್ತೀವಿ. ಡ್ರಿಪ್ನಾಗ ಎಕರೆಗೆ ಏನಪ್ಪ ಅಂದ್ರೆ ಒಂದು ಕೆ ಜಿ ಬಾಯಿಸ್ಟನ್ನ, ಒಂದು ಲೀಟ್ರ್ ಕಾಂಟಾಪ ಪ್ಲಸ್ ಎರಡು ಲೀಟ್ರ್ ರೀಕ್ಯಾಲ ಇದನ್ನ ಡ್ರಿಪ್ನಾಗ ಕೊಡಬೇಕು. ವಾಪಸ್ ಏನು ಮ್ಯಾಲೆ ಸ್ಪ್ರೇಕ್ ಏನು ಮಾಡಪ್ಪ ಅಂದ್ರೆ ಜೀರೋ ಜೀರೋ ಪನ್ನಾಸ, ಆಮೇಲೆ ಹತ್ತ ಕ್ಯಾಲಿಬೋರ, ಆಮೇಲೆ ಹತ್ತ ಪಿ ಡಿ ಎಚ್ ಒಂದು ಕೈ ಮೇಲೆ ಸ್ಪ್ರೇ ಆಗಬೇಕು. ವಾಪಸ್ ಇದಾದ್ಮೇಲೆ ಒಂದು ಎರಡರಿಂದ ಮೂರು ದಿನ ಗ್ಯಾಪ್ ಕೊಟ್ಟು ಏನು ಮಾಡ್ರಪ್ಪ, ಫಾಸ್ಫರಿಕ್ ಆಸಿಡ್ ಎಕರೆಗೆ ಒಂದು ಐದು ಲೀಟ್ರ್. ಆಮೇಲೆ ಏನು ಮಾಡ್ರಿ, ತುತ್ತೆ ಅಂದ್ರೇನು ಅರ್ಧ ನೂರಕ್ಕೆ ಐವತ್ತು ಗ್ರಾಮ್ ತುತ್ತೆ ಮತ್ತು ನಲ್ವತ್ತು ಗ್ರಾಮ್ ಸುಣ್ಣ ಕಲಿಸಿ ಏನು ಮಾಡಪ್ಪ ಅಂದ್ರೆ ಡ್ರಿಪ್ನಾಗ ಬಿಡೋದು. ಇದನ್ನ ಡ್ರಿಪ್ನಾಗ ಬಿಡೋದ್ರಿಂದ ಏನಾಗೈತಿ, ಪ್ಲಾಟ್ನಾಗ ಈ ಥರ ಏನು ರೋಗ ಆಗೈತಿ, ಈ ರೋಗ ಪೂರ್ತಿ ಏನಪ್ಪ ಅಂದ್ರೆ ಕಂಪ್ಲೀಟ್ ಆಗೈತೆ. ಪೂರ್ತಿ ಕಂಪ್ಲೀಟ್ ಅಂದ್ರೆ ಏನು ಯಾವುದು ಕಾಣಿಸಂಗಿಲ್ಲ. ಮತ್ತು ಇದು ಇದನ್ನ ಹೆಂಗಪ್ಪ ಅಂದ್ರೆ ನಾವು ಈಗ ಆಲ್ರೆಡಿ ಒಂದು ಪ್ಲಾಟಿಗೆ ಬಿಟ್ಟು ನಾವು ಬಿಡೋದ್ರಿಂದ ಏನಾಗೈತೆ, ನಮ್ಮ ರಿಸಲ್ಟ್ ಭಾರಿ ಬಂದೈತಿ. ಇದು ಕಾಂಟಾಪ, ಆಮೇಲೆ ರಿಕ್ಯಾಲ, ಆಮೇಲೆ ಅಂತ ಡ್ರಿಪ್ನಾಗ ಬಾವಿಷ್ಟನ್ನ ಕಾಂಟಾಪ ಒಂದು ಎಕರೆಗೆ ಒಂದು ಲೀಟ್ರ, ಒಂದೊಂದು ಕೆ ಜಿ ಎರಡು ಲೀಟ್ರ್ ಬಿಡೋದ್ರಿಂದ ಏನಾಕೈತಿ, ಪ್ಲಾಟ್ನಾಗ ಇದು ಪೂರ್ತಿ ರೋಗ ಏನಪ್ಪ ಅಂದ್ರೆ ಕ್ಲಿಯರ್ ಆಕತಿ. ಎಲ್ಲ ಎಲ್ಲ ಕಡೆ ಈಗ ಹೆಂಗೆ ನೋಡ್ಬೋದು, ಇಲ್ಲಿ ಸ್ವಲ್ಪ ಸ್ವಲ್ಪ ಬರ್ರಿ. ಇದು ಹೆಂಗೆ ಇದು ಇದು ಈ ರೀತಿ ಕಲರ್ ಇರುತ್ತೆ ಪ್ಲಾಟ, ಈ ರೀತಿ ಕಲರ್ ಪೂರ್ತಿ ಕಲರ್ ಇರ್ತೈತಿ. ಇದೇ ಜಾಸ್ತಿ ಜಾಸ್ತಿ ಸಮಸ್ಯೆ ಇದಾಗತ್ತೆ. ಮುಂದೆ ನಿಮ್ಮ ಪ್ಲಾಟ್ನಾಗ ಬಿಳಿ ಹೂ ಬಿಡ್ತೈತಿ, ಬಿಳಿ ಹೂ ಬಿಡ್ತಂದ್ರೆ ಹೂ ನಿಂದ್ರಂಗಿಲ್ಲ, ಒಂದು ಗಡ ನಿಂದ್ರಲ್ಲ ಅನ್ನೋದಾಕತಿ. ಅದರಿಂದ ಏನು ಮಾಡೋದು, ಡ್ರಿಪ್ನಾಗ ಈ ಟೈಪ್ ಬಿಡ್ಕೋರಿ, ಮ್ಯಾಲೆ ಆ ಥರ ಸ್ಪ್ರೇ ಮಾಡ್ಕೋರಿ. ಇದ್ರ ಅದನ್ನ ಈಗ ಡ್ರಿಪ್ನಾಗ ಕಾಂಟಾಪ ಮತ್ತು ಬಾಯ್ಸ್ನ ರೀತಿಯಲ್ಲಿ ಇದನ್ನ ಕೊಟ್ಟು ಒಂದು ವಾರದಾಗ ನಿಮ್ಗೆ ಏನಂತಾರೆ ಪ್ಲಾಟ್ ಅಂದ್ರೆ ಪೂರ್ತಿ ಪ್ಲಾಟ್ ಪರ್ಕ್ ಆಕತಿ. ಈ ಪ್ಲಾಟ್ ಪರ್ಕ್ ಆಕತಿ, ಪ್ಲಾಟ್ ಪರ್ಕ್ ಆದ್ರೆ ನಿಮ್ಗೆ ಏನಾಕತಿ, ಪಡ್ದಾಗ ಏನಪ್ಪ ಅಂದ್ರೆ ಸ್ಟೋರೇಜ್ ಜಾಸ್ತಿ ಓಡಾಸತ್ತಿ. ಸ್ಟೋರೇಜ್ ಜಾಸ್ತಿ ಓಡಾಸ್ತಾರೆ ಪ್ಲಾಟ್ನಾಗ ಡಿಪೆಂಡ್ ಆಕತಿ. ಇದರಿಂದ ಏನಪ್ಪ ಅಂದ್ರೆ ಕೆಲವೊಂದು ರೈತರಲ್ಲಿ ಏನಪ್ಪ ಅಂದ್ರೆ ಇದು ಒಬ್ಬೊಬ್ಬರಿಗೆ ಗೊತ್ತೈತಿ, ಒಬ್ಬರಿಗೆ ಗೊತ್ತಿಲ್ಲ. ಗೊತ್ತಿದ್ದವ್ರಂತೂ ಓಕೆ, ಗೊತ್ತಿದ್ದವ್ರು ಓಕೆ, ಗೊತ್ತು ಯಾರೂ ಇಲ್ಲ ಅವ್ರು ಈ ವಿಡಿಯೋ ನೋಡ್ರಿ. ಈ ವಿಡಿಯೋ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ, ಯಾರಿಗೆ ಗೊತ್ತಿಲ್ಲ ಅವ್ರಿಗೆಲ್ಲ ತಿಳಿಸ್ರಿ. ಮತ್ತು ಈ ನಂಬರ್, ನಮ್ಮ ನಂಬರ್ ಏನಪ್ಪ ಅಂದ್ರೆ six three six zero one six eight zero nine two, ಇದು ನಮ್ಮ ಮೊಬೈಲ್ ನಂಬರ್ ಐತಿ. ನೀವು ಯಾವಾಗ ಎನಿ ಟೈಮ್ ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಬಿಟ್ಟರೆ ನಮ್ಗೆ ವಾಟ್ಸಪ್ದಾಗ ಚಾಟ್ ಮೆಸೇಜ್ ಮಾಡ್ಬೋದು. ಈಗ ಮೊನ್ನೆ ಸ್ವಲ್ಪ ವಿಡಿಯೋ ಮಾಡಿದ್ದೆ ನಾವು, ವಿಡಿಯೋ ಮಾಡಿಕ್ರಿಂದ ಅವ್ರು ಎಲ್ಲ ರೈತರು ಹೇಳಿದ್ರು ನಮ್ಗೆ ಸ್ವಲ್ಪ ವಾಟ್ಸಪ್ದಾಗ ಚಾಟ್ ಹಾಕಿದ್ರಿ. ಈಗ ವಾಟ್ಸಪ್ದಾಗ ನಾವು ಚಾಟ್ ಹಾಕತ್ತೀವಿ ರೈತರಿಗೆ. ಈಗ ಅವ್ರು ಅಲ್ಲಿ ಇಲ್ಲಿ ವಾಟ್ಸಪ್ನಿಂದ ಎಷ್ಟು ದಿನ ಪ್ಲಾಟ್ ಅಂತ ಹೇಳ್ತಾರೆ, ನಾವು ಅಷ್ಟು ದಿನ ಪ್ಲಾಟಿಗೆ ಏನಪ್ಪ ಅಂದ್ರೆ ಚಾಟ್ ಹಾಕಿ ಬರೋದು ಹಾಕತ್ತೀವಿ. ಹಂಗೆ ಯಾರು ಮಾಡ್ಕೋರಿದ್ರೆ ಹಂಗೂ ಮಾಡ್ಕೋಬೋದು, ಏನಪ್ಪ ಕಾಂಟ್ಯಾಕ್ಟ್ ಮಾಡಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ರೀತಿ ಯಾವುದೇ ಇದೊಂದೇ ರೋಗ ಅತ್ತಲ್ಲ, ಮತ್ತು ನೆಕ್ಸ್ಟ್ ಬೇರೆ ಬೇರೆ ವಿಡಿಯೋ ಬರ್ತಿರ್ತಾವೆ. ಎಲ್ಲ ಕಡೆ ಆದಷ್ಟು ಶೇರ್ ಮಾಡಿರಿ, ಆಮೇಲೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.
ಅಲ್ಲಿ ಹೋಗಿತ್ತು ಸ್ವಲ್ಪ.